ನಮಸ್ತೆ. ಈ ಸಂಚಿಕೆಯಲ್ಲಿ ನಾವು ಚತುರ್ಭುಜಗಳ ಪರಿಚಯವನ್ನು ತಿಳಿದುಕೊಳ್ಳೋಣ. ಈ ಸಂಚಿಕೆಗೆ ಸಂಬಂಧಪಟ್ಟಂತಹ ಪ್ರಮುಖ ಉದ್ದೇಶಗಳು ಚತುರ್ಭುಜಗಳ ಪರಿಚಯ, ಚತುರ್ಭುಜಗಳ ಅರ್ಥ ಮತ್ತು ಅವುಗಳ ಉದಾಹರಣೆಗಳನ್ನು ಅರಿಯುವುದು, ಹಾಗೆ ಅಂತರ್ವಕ್ರ ಮತ್ತು ಬಹಿರ್ವಕ್ರ ಚತುರ್ಭುಜಗಳ ಪರಿಚಯ, ಹಾಗೆ ಚತುರ್ಭುಜಗಳ ಒಳಕೋನಗಳ ಮೊತ್ತ. ಹಾಗೆ NCERT ಉದ್ದೇಶಗಳನ್ನು ನೋಡೋದಾದರೆ ವಿದ್ಯಾರ್ಥಿಗಳು ಚತುರ್ಭುಜಗಳ ಅರ್ಥ ಮತ್ತು ಅವುಗಳ ನೈಜ ಜೀವನದ ಉದಾಹರಣೆಗಳನ್ನು ಅರಿಯುವರು, ಅಂತರ್ವಕ್ರ ಮತ್ತು ಬಹಿರ್ವಕ್ರ ಮತ್ತು ಅವುಗಳ ಪರಿಚಯವನ್ನು ಪಡೆಯುವರು, ಹಾಗೆ ಚತುರ್ಭುಜಗಳ ಒಳಕೋನಗಳ ಮೊತ್ತದ ಪರಿಕಲ್ಪನೆಯನ್ನು ಸಹ ಅರ್ಥ ಮಾಡಿಕೊಳ್ಳುವರು. ಹಾಗೆ ಈ ಸಂಚಿಕೆಗೆ ಸಂಬಂಧಪಟ್ಟಂತಹ ಕಲಿಕಾ ಸಾಮಗ್ರಿಗಳು ಜಿಯೋ ಬೋರ್ಡ್, ಚತುರ್ಭುಜದ ಆಕೃತಿಗಳು, ಚತುರ್ಭುಜದ ಮಾದರಿ ಹಾಗೂ ರೇಖಾಗಣಿತದ ಬಹುಕಲಿಕಾ ಮಾದರಿ. ನಾವು ಜಿಯೋ ಬೋರ್ಡ್ ಮೂಲಕ ಮತ್ತೊಮ್ಮೆ ತ್ರಿಭುಜದ ಪರಿಕಲ್ಪನೆಯನ್ನು ಪುನರಾವರ್ತನೆಗೊಳಿಸಬೇಕು. ಅಂದರೆ ತ್ರಿಭುಜ ಅಂದ್ರೇನು, ತ್ರಿಭುಜದ ಗುಣಲಕ್ಷಣಗಳೇನು ಅಂತ ಹೇಳುವುದರ ಮೂಲಕ ನಾವೇನು ಮಾಡ್ಬೋದು, ಚತುರ್ಭುಜದ ಪರಿಕಲ್ಪನೆಗೆ ಕೊಂಡೊಯ್ಬೋದು. ಈಗ ಒಂದು ಉದಾಹರಣೆ ತಗೊಳ್ಳೋದಾದರೆ ನಾನಿಲ್ಲಿ ಜಿಯೋ ಬೋರ್ಡ್ನಲ್ಲಿ ಏನು ಮಾಡಿದ್ದೇನೆ, ಒಂದು ತ್ರಿಭುಜವನ್ನು ರಚನೆ ಮಾಡಿದ್ದೇನೆ. ಇಲ್ಲಿ ತ್ರಿಭುಜವನ್ನು ತೋರಿಸ್ಬಿಟ್ಟು ಇದ್ರ ಗುಣಲಕ್ಷಣಗಳನ್ನ ಮತ್ತೊಮ್ಮೆ ಪುನರಾವರ್ತನೆಗೊಳಿಸೋಣ. ಅಂದರೆ ತ್ರಿಭುಜ ಎಷ್ಟು ಬಾಹುಗಳಿಂದ ಉಂಟಾಗಿದೆ, ಇದರಲ್ಲಿ ಎಷ್ಟು ಕೋನಗಳಿವೆ ಮತ್ತು ಎಷ್ಟು ಶೃಂಗಗಳಿವೆ ಮತ್ತು ಇದರ ಒಳಕೋನಗಳ ಮೊತ್ತ ಏನು. ಈಗ ಹೇಳೋದಾದರೆ ನೋಡಿ, ತ್ರಿಭುಜ ಅನ್ನೋದು ಒಂದು ಸಮತಲ ಆಕೃತಿಯಲ್ಲಿ, ಅಂದರೆ ಒಂದು ಸಮತಲ ಜಾಗದಲ್ಲಿ ಏಕಾರೇಖಾಗತವಲ್ಲದ, ಅಂದರೆ ಒಂದೇ ಸರಳ ರೇಖೆ ಅಲ್ಲ. ಎಷ್ಟು ಇಲ್ಲಿ ರೇಖಾಖಂಡಗಳಿವೆ? ಮೂರಿದೆ. ಇಲ್ಲಿ ಒಂದು, ಮತ್ತು ಇದನ್ನು ನೋಡಿದ್ರೆ ಎರಡು, ಮತ್ತು ಇದು ಮೂರು. ಈ ಮೂರು ರೇಖಾಖಂಡಗಳು ಸೇರಿ ನಮಗೆ ಒಂದು ಆವೃತ್ತಿಯನ್ನು ಕೊಟ್ಟಿದೆ, ಅಂದರೆ ಆವೃತ್ತಿ ಆಕೃತಿ ಆಗಿದೆ ಅಲ್ವಾ. ಸೊ ಹಾಗಾಗಿ ಈ ಆಕೃತಿ ನಾವು ಏನಂತ ಹೇಳ್ಬೋದು, ತ್ರಿಭುಜ ಅಂತ ಹೇಳ್ಬೋದು ಅಲ್ವಾ. ಹಾಗೆ ಇದರೊಳಗಡೆ ಮೂರು ಕೋನಗಳು ಮಾರ್ಪಡುತ್ತೆ. ಅಂದರೆ ಇಲ್ಲಿ ಒಂದು ಎ ಅಂತ ಪರಿಗಣಿಸಾದರೆ ಇಲ್ಲಿ ಒಂದು ಕೋನ ಇರುತ್ತೆ, ಮತ್ತು ಇದನ್ನು ಬಿ ಬಿಂದು ಅಂತ ಪರಿಗಣಿಸಿದ್ರೆ ಇಲ್ಲಿ ಒಂದು ಕೋನ ಇರುತ್ತೆ, ಹಾಗೆ ಇಲ್ಲಿ ಸಿ ಅಂತ ಪರಿಗಣಿಸಿದ್ರೆ ಇಲ್ಲಿ ಒಂದು ಕೋನ ಇರುತ್ತೆ. ಈ ಮೂರು ಕೋನಗಳನ್ನು ನಾವು ಕೂಡಿದಾಗ, ಅಂದರೆ ಈ ತ್ರಿಭುಜಗಳ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ ಅಂತಂದರೆ 180 ಡಿಗ್ರಿ ಇರುತ್ತೆ. ಇದನ್ನು ಆಲ್ರೆಡಿ ಮಕ್ಕಳು ತಿಳಿದಿರ್ತಾರೆ. ಈಗ ಈ ಪರಿಕಲ್ಪನೆಯನ್ನು ತಿಳಿಸುವುದರ ಮೂಲಕ ನಾವು ಚತುರ್ಭುಜದ ಪರಿಕಲ್ಪನೆಯನ್ನು ಪರಿಚಯ ಮಾಡ್ಬೋದು. ಹೇಗೆ? ಈಗ ಚತುರ್ಭುಜ ಅಂತಂದ್ರೇನು? ಚತುರ್. ಚತುರ್ ಅಂದರೆ ನಾಲ್ಕು.
ಈಗ ತ್ರಿಭುಜ ಅಂದರೆ 3 ಅಂದರೆ 3, ಅದೇ ರೀತಿ ಚತುರ್ ಅಂದರೆ 4. ಅಂದರೆ ಏನಂತ ತೋರಿಸ್ಬೋದು ಮಕ್ಕಳಿಗೆ? ಜಿಯೋ ಬೋರ್ಡ್ ಮೂಲಕ ನಾವು 4 ಬಿಂದುಗಳನ್ನು ಸೇರಿಸಿ, ಅಂದರೆ ಒಂದು ಸಮತಲದಲ್ಲಿ 4 ಬಿಂದುಗಳನ್ನು ಸೇರಿಸಿ, ಅಂದರೆ ಇಲ್ಲಿ ಒಂದು ಬಿಂದು ಇದೆ ಮತ್ತು ಇಲ್ಲಿ ಒಂದು ಬಿಂದು, ಇದು ಮೂರನೇ ಬಿಂದು, ಇದು ನಾಲ್ಕನೇ ಬಿಂದು, ಇದನ್ನು ಶೃಂಗ ಬಿಂದು ಅಂತ ಕರಿತೇವೆ. ಈ 4 ಬಿಂದುಗಳನ್ನು ಸೇರಿಸಿ 4 ರೇಖಾಖಂಡಗಳ ಮೂಲಕ ನಾವು ಒಂದು ಆಕೃತಿಯನ್ನು ರಚನೆ ಮಾಡ್ಬೋದು ಅಲ್ವಾ? ಸೊ ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಇದು ಒಂದು ರೇಖಾಖಂಡ ಮತ್ತು ಇದು ಒಂದು ರೇಖಾಖಂಡ, ಹಾಗೆ ಇದೆಲ್ಲ ಈ ಬದಿ ಇದು ಒಂದು ರೇಖಾಖಂಡ, ಹಾಗೆ ಇದೊಂದು ರೇಖಾಖಂಡ. ಈ 4 ರೇಖಾಖಂಡಗಳಿಂದ ಉಂಟಾದ ಆವೃತ ಆಕೃತಿಯನ್ನು ನಾವೇನಂತ ಪರಿಚಯ ಮಾಡಿಕೊಡ್ಬೋದು ಮಕ್ಕಳಿಗೆ? ಚತುರ್ಭುಜ ಅಂತ ಪರಿಚಯ ಮಾಡ್ಬೋದು. ಇದನ್ನು ಇಂಗ್ಲೀಷಲ್ಲಿ ಹೇಳೋದಾದರೆ Quadrilaterals ಅಂತ ಕರಿಬೋದು. ಈಗ ಇಷ್ಟು ಈ ಚಟುವಟಿಕೆ ಮೂಲಕ ಮಕ್ಕಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ಚತುರ್ಭುಜದ ಪರಿಚಯ ಆಯಿತು. ಆದರೆ ಚತುರ್ಭುಜದ ಗುಣಲಕ್ಷಣಗಳೇನು, ಇದರಲ್ಲಿ ಯಾವ್ಯಾವ ವಿಧಗಳು ಬರುತ್ತೆ ಮತ್ತು ಅವುಗಳ ವಿಶೇಷತೆ ಏನು, ಅದನ್ನು ಈ ಮಾದರಿಯ ಮೂಲಕ ತೋರಿಸ್ಬೋದು. ಈಗ ಚತುರ್ಭುಜದ ಪೂರ್ಣ ಪ್ರಮಾಣದ ಗುಣಲಕ್ಷಣಗಳನ್ನ ತಿಳಿಬೇಕಾದ್ರೆ ನಾವು 2.0 ಕಿಟ್ನಲ್ಲಿ ಏನಿದೆ ಈ ಮಾದರಿಯನ್ನು ಬಳಸ್ಕೊಳ್ಬೋದು. ಇದನ್ನು ನಾವು ಚತುರ್ಭುಜದ ಮಾದರಿ ಅಂತ ಕರಿತೇವೆ. ಇದನ್ನು ಈ ಮ್ಯಾಗ್ನೆಟಿಕ್ ಬೋರ್ಡ್ ಇದೆ, ಈ ಮ್ಯಾಗ್ನೆಟಿಕ್ ಬೋರ್ಡ್ ಸಹಾಯದಿಂದ ಇಲ್ಲಿ ಅಂಟಿಸ್ಬಿಟ್ಟು ಹೀಗೆ ಮಕ್ಕಳಿಗೆ ತೋರಿಸ್ಬೋದು. ಏನಂತ ಅಂದರೆ, ಈಗ ಅರ್ಧ ಪ್ರಮಾಣವಾಗಿ ಚತುರ್ಭುಜದ ಬಗ್ಗೆ ತಿಳ್ಕೊಂಡಿದ್ದಾರೆ. ಅಂದರೆ ಚತುರ್ಭುಜದಲ್ಲಿ ಎಷ್ಟು ಬಾಹುಗಳಿರ್ತದೆ? 1, 2, 3 ಮತ್ತು 4. 4 ಭುಜಗಳಿಂದ ಕೂಡಿರುವಂಥ ಆಕೃತಿ ಚತುರ್ಭುಜ. ಹಾಗೆ ಇನ್ನೊಂದು ಲಕ್ಷಣ ನೋಡೋದಾದರೆ 4 ಶೃಂಗ ಬಿಂದುಗಳಿದೆ. ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಒಂದು ಶೃಂಗ ಬಿಂದು, ಮತ್ತು ಇಲ್ಲಿ ಒಂದು ಶೃಂಗ ಬಿಂದು, ಇಲ್ಲೊಂದು, ಮತ್ತು ಇಲ್ಲಿ ಒಂದು. ಒಟ್ಟು ಎಷ್ಟು ಶೃಂಗ ಬಿಂದುಗಳಿವೆ? 4 ಇವೆ. ಅದೇ ರೀತಿಯಾಗಿ ಈಕೆ ಇದರೊಳಗಡೆ ಎಷ್ಟು ಕೋನಗಳು ಉಂಟಾಗಿವೆ? ಹಾಗೆ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಇದೊಂದು ಕೋನ, ಮತ್ತು ಇದೊಂದು ಕೋನ, ಮತ್ತು ಇದೊಂದು ಕೋನ, ಮತ್ತು ಇದೊಂದು ಕೋನ. ಸೊ ಒಟ್ಟಾಗಿ ಎಷ್ಟು ಕೋನಗಳು ಮಾರ್ಪಟ್ಟಿವೆ? 4 ಕೋನಗಳು ಮಾರ್ಪಟ್ಟಿವೆ. ಈಗ ಈ ತ್ರಿಭುಜದ ಒಳ ಕೋನಗಳ ಮೊತ್ತ ಎಷ್ಟು ಅಂತ ನೋಡೋದಾದರೆ, ಈಗ ಅದಕ್ಕೆ ನನಗೆ ಕೆಲವು ಕೋನಗಳಿದೆ. ಆ ಕೋನಗಳನ್ನ ನಾನು ಈ ಆಕೃತಿಯಲ್ಲಿ ಅಂಟಿಸ್ತೇನೆ. ಈಗ ಒಂದು ಕೋನವನ್ನು ಇಲ್ಲಿ ಅಂಟಿಸ್ತೆ, ಅಂದರೆ ಈ ಬಿಂದುವಿನಲ್ಲಿ ಅಂಟಿಸ್ತೆ, ಮತ್ತೊಂದು ಕೋನವನ್ನು ಈ ಬಿಂದುವಿನಲ್ಲಿ ಅಂಟಿಸ್ತೇನೆ, ಹಾಗೆ ಉಳಿದ ಕೋನಗಳನ್ನ ಇಲ್ಲಿ ಅಂಟಿಸ್ತೇನೆ.
ಮತ್ತು ಮಿಕ್ಕಿರುವಂಥ ಕೋನಗಳನ್ನ ಇಲ್ಲಿಡ್ತೇನೆ ಅಲ್ವಾ. ಈಗ ಒಟ್ಟು ನಾವು 4 ಕೋನಗಳನ್ನ ಇರಿಸಿದ್ದೇವೆ. ಅದಕ್ಕೂ ಮುಂಚೆ ನೀವು ಇದರೊಳಗಡೆ ಒಂದು ಗೆರೆ ಕಾಣಿಸ್ತಾ ಇದೆ, ಅಂದರೆ 2 ಗೆರೆ ಇದೆ. ಈ ಬಿಂದುವಿನಿಂದ ಅದಕ್ಕೆ ಅಭಿಮುಖವಾಗಿರುವಂಥ ಬಿಂದು ಇದೆಯಲ್ಲ, ಇಲ್ಲಿಂದ ಮತ್ತು ಇಲ್ಲಿಗೆ ಒಂದು ರೇಖೆಯನ್ನು ಎಳೆದ್ರೆ ಅದನ್ನು ನಾವೇನಂತ ಕರಿಬೋದು ಅಂತಂದರೆ ಕರ್ಣ. ಅದನ್ನು ನಾವು ಕರ್ಣ ಅಂತ ಕರಿತೇವೆ. ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಡಯಾಗ್ನಲ್ ಅಂತ ಕರಿತೇವೆ. ಅದೇ ರೀತಿ ಇಲ್ಲಿ ಬಿಂದುವಿನಿಂದ ಇದಕ್ಕೆ ಆಪೋಸಿಟ್ ಅಂದರೆ ಅಭಿಮುಖವಾಗಿದೆ. ಸೊ ಇಲ್ಲಿಂದ ನಾನು ಇಲ್ಲಿ ಒಂದು ರೇಖೆಯನ್ನು ಎಳೆದಾಗ ಇಲ್ಲಿ ಏನು ಉಂಟಾಗುತ್ತೆ? ಒಂದು ಕರ್ಣ ಉಂಟಾಗುತ್ತೆ. ಹಾಗಿದ್ದರೆ ಈ ಕರ್ಣಗಳನ್ನ ಬಳಸ್ಕೊಂಡು ಚತುರ್ಭುಜದ ಲಕ್ಷಣಗಳನ್ನ ಹೇಳ್ಬೋದು. ಏನಂತ? ಯಾವುದೇ ಚತುರ್ಭುಜದಲ್ಲಿ ನಮಗೆ 2 ಕರ್ಣಗಳು ಸಿಗುತ್ತೆ ಅಲ್ವಾ. ಇದು ಮೂರನೇ ಲಕ್ಷಣ ಆಯಿತು. ಹಾಗೆ ನಾವು ಒಳಕೋನಗಳ ಮೊತ್ತವನ್ನು ನೋಡೋಣ. ಅಂದರೆ ಈ ಏನು ಕಾಣಿಸ್ತಾ ಇದೆ ಈ ಕೋನಗಳು, ಇದೆಲ್ಲ ಒಳವಲಯದಲ್ಲಿ ಇರೋದು. ಸೊ ಇವುಗಳ ಮೊತ್ತ ಏನಾಗುತ್ತೆ ಅಂದರೆ ಒಂದು ಚತುರ್ಭುಜದಲ್ಲಿ ಒಳಕೋನಗಳು 4 ಇರುತ್ತೆ. ಆ 4 ಕೋನಗಳ ಮೊತ್ತ ಎಷ್ಟು ಅಂತ ನೋಡಬೇಕು. ಎಷ್ಟು ಅಂತ ನೋಡಿದಾಗ ಈಗ ಆಲ್ರೆಡಿ ನಿಮಗೆ ಗೊತ್ತು ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು? 180 ಡಿಗ್ರಿ. ಈಗ ನೋಡಿ, ಈ ಕೋನ ಮತ್ತು ಈ ಕೋನ ಹೊರೆ ತೆಗಿತೀನಿ ನಾನು. ನಿಮಗೀಗ ಒಂದು ಕರ್ಣ ಏನು ಮಾಡಿದೆ? 2 ತ್ರಿಭುಜಗಳನ್ನ ಮಾರ್ಪಡಿಸಿದೆ, ಅಂದರೆ 2 ತ್ರಿಭುಜಗಳನ್ನ ರಚನೆ ಮಾಡ್ತಿದೆ, ಬೈಸೆಕ್ಟ್ ಮಾಡ್ತಿದೆ. ಆಗ ಈ ಒಳಕೋನಗಳ ಮೊತ್ತ ಎಷ್ಟಿದೆ ಚೆಕ್ ಮಾಡೋಣ. ಅಂದರೆ ತ್ರಿಭುಜ ನಾನು ಚೆಕ್ ಮಾಡ್ತಾ ಇರೋದು, ಅಂದರೆ ತ್ರಿಭುಜದ ಪರೀಕ್ಷೆ ಮಾಡೋಣ. ಈ ಕೋನವನ್ನು ತೆಗೆದು ನಾನು ಇಲ್ಲಿಡ್ತೇನೆ, ಮತ್ತೆ ಮಿಕ್ಕಿರುವ ಕೋನ ನಾನು ಇಲ್ಲಿಡ್ತೇನೆ, ಮತ್ತು ಈ ಇನ್ನೊಂದು ಕೋನ ಏನಿದೆ ಆ ಕೋನವನ್ನು ಇಲ್ಲಿಡ್ತೀನಿ. ಅಂದರೆ ನಾನು ಏನಿಲ್ಲಿ ಇಟ್ಟಿರುವಂಥ ಕೋನಗಳು ಬರೀ ತ್ರಿಭುಜದ ಒಳಕೋನಗಳು. ಅಂದರೆ ನಿಮಗೆ ಇದನ್ನು ನೋಡೋದಾದರೆ ಯಾವ ಆಕಾರದಲ್ಲಿ ಕಾಣಿಸ್ತಿದೆ? ಅರ್ಧ ವೃತ್ತ ಆಕಾರದಲ್ಲಿ. ಮತ್ತು ನಾವು ಪ್ರೊಟ್ರಾಕ್ಟರ್ ಅಂತ ಏನು ಕರಿತೀವಿ ಅಂದರೆ ಈ ಆಕೃತಿಯ ಅಂದರೆ ತ್ರಿಭುಜ ಆಕೃತಿಯ ಒಳಕೋನಗಳ ಮೊತ್ತ ಎಷ್ಟಾಯಿತು? ಅರ್ಧ ವೃತ್ತ ಇರೋದ್ರಿಂದ ಅರ್ಧ ವೃತ್ತದ ಕೋನ ಎಷ್ಟು? 180 ಡಿಗ್ರಿ. ಸೊ ಇದನ್ನು ಮಕ್ಕಳಿಗೆ ನೀವು ಪರಿಚಯ ಮಾಡಿಕೊಡ್ಬೋದು. ಈಗ ಅದೇ ರೀತಿ ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟಾಗ್ಬೋದು ಅದನ್ನು ಪರಿಚಯ ಮಾಡಲಿಕ್ಕೆ ಸೇಮ್ ಇದೇ ಪ್ರೊಸೀಜರ್ನ ಫಾಲೋ ಮಾಡೋಣ. ಕೋನಗಳನ್ನ ಮತ್ತೆ ಇಲ್ಲೇ ಇಡೋಣ. ಸೊ ಈಗ ನಾವೇನು ಮಾಡಬೇಕು? ಈ ಎಲ್ಲ ಒಳಕೋನಗಳನ್ನ ಆಚೆ ತೆಗೆದು ಅದನ್ನು ಸೇರಿಸ್ಬೇಕು, ಅಂದರೆ ಜೋಡಿಸ್ಬೇಕು. ಯಾವ ಆಕೃತಿ ಉಂಟಾಗುತ್ತೆ ನೋಡೋಣ. ಸೊ ನಾನಿಲ್ಲಿ ಜೋಡಿಸ್ತೇನೆ.
ಈ ಕೋನವನ್ನು ಇಲ್ಲಿ ಸೇರಿಸ್ದೆ. ಎಸ್, ಈಗ ನೀವು ನೋಡ್ಬೋದು ಒಂದೇನು ಕಾಣಿಸ್ತಾ ಇದೆ ನಮಗೆ, ಒಂದು ಆಕೃತಿ ಉಂಟಾಯಿತು. ಯಾವ ಆಕೃತಿ? ಪೂರ್ಣ ವೃತ್ತ. ಕೋನಗಳೇನಾಗಿರುತ್ತೆ? 360 ಡಿಗ್ರಿ ಅಲ್ವಾ? ಸೊ ಒಂದು ತ್ರಿಭುಜ ಒಳಕೋನ ಮೊತ್ತ 180, ಇನ್ನೊಂದು ತ್ರಿಭುಜದ ಒಳಕೋನ ಮೊತ್ತ 180. ಇವೆರಡನ್ನು ನಾವು ಸೇರಿಸಿದಾಗ ನಮಗೆ ಎಷ್ಟು ಕೋನ ಸಿಗುತ್ತೆ ಅಂದರೆ ಒಟ್ಟು ಎಷ್ಟು ಮೊತ್ತ ಆಯಿತು? 360 ಡಿಗ್ರಿ. ಸೊ ಈ ರೀತಿ ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ ಅನ್ನೋದನ್ನು ನಾವು ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕಾಗುತ್ತೆ. ಅಂದರೆ ಯಾವುದೇ ಚತುರ್ಭುಜ ತಗೊಳ್ಳಿ, ಆ ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ? 360 ಡಿಗ್ರಿ. ಸೊ ಹಾಗೆ ಈ ರೀತಿ ಪರಿಚಯ ಮಾಡಿಕೊಡೋಣ. ಈಗ ಈ ಮಾದರಿ ಬಳಸ್ಕೊಂಡು ನೀವು ಚತುರ್ಭುಜಗಳ ಗುಣಲಕ್ಷಣಗಳನ್ನ ಅರ್ಥ ಮಾಡ್ಕೊಂಡ್ರಿ. ಅಂದರೆ ಇನ್ನೊಮ್ಮೆ ಹೇಳೋದಾದರೆ ಚತುರ್ಭುಜಗಳಲ್ಲಿ 4 ಬಾಹುಗಳಿರ್ತವೆ, 4 ಶೃಂಗಗಳಿರುತ್ತವೆ, ಮತ್ತು 4 ಕೋನಗಳಿರ್ತವೆ, 2 ಕರ್ಣಗಳಿರುತ್ತವೆ. ಹಾಗೆ ಇದರ ಒಳಕೋನಗಳ ಮೊತ್ತ 360 ಡಿಗ್ರಿ ಆಯಿತು. ಇಷ್ಟೆಲ್ಲ ತಿಳಿದಾದ್ಮೇಲೆ ನಮಗೆ ಚತುರ್ಭುಜಗಳಲ್ಲಿ ವಿಧಗಳಿವೆಯಾ, ಯಾವ್ಯಾವ ರೀತಿ ವಿಧಗಳಿವೆ, ಯಾವ್ಯಾವ ರೀತಿ ಆಕಾರದಲ್ಲಿದೆ, ಮತ್ತು ಅದರ ವಿಶಿಷ್ಟತೆಗಳೇನು, ಅಂದರೆ ಅದರ ಗುಣಲಕ್ಷಣಗಳೇನು ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಾಗಿ ನಾವೇನು ಮಾಡೋಣ, ನಾನಿಲ್ಲಿ 2 ಆಕೃತಿಗಳನ್ನ ತೆಗೆದುಕೊಂಡಿದ್ದೇನೆ. ಈ 2 ಆಕೃತಿಗಳಲ್ಲಿ ನೋಡಿದಾಗ ನಮಗೆ ಇವೆರಡನ್ನ ಚತುರ್ಭುಜಗಳು ಅಂತ ಕರಿಬೋದು. ಏಕೆ? ಇದರಲ್ಲೂ ಸಹ 4 ಬಾಹು ಇದೆ, ಇದರಲ್ಲೂ ಸಹ 4 ಬಾಹು ಇದೆ. ಸೊ ಹಾಗಾಗಿ ಇವೆರಡನ್ನ ಚತುರ್ಭುಜ ಅಂತ ಕರಿಬೋದು. ಆದರೆ ನೋಡಲಿಕ್ಕೆ ಒಂದೇ ಥರ ಇಲ್ಲ, ಬೇರೆ ಬೇರೆ ಥರ ಇದೆ. ಹಾಗಾಗಿ ಇವೆರಡನ್ನ ನಾವು ಬೇರೆ ಬೇರೆ ವಿಧದ ಚತುರ್ಭುಜ ಅಂತ ಕರಿಬೋದು. ಅಂದರೆ ನಾನು ಇದನ್ನು ಬಹಿರ್ವಕ್ರ ಚತುರ್ಭುಜ ಅಂತ ಕರಿತೇನೆ, ಇದನ್ನು ನಾನು ಅಂತರ್ವಕ್ರ ಚತುರ್ಭುಜ ಅಂತ ಕರಿತೇನೆ. ಯಾಕೆ ಇದನ್ನು ಬಹಿರ್ವಕ್ರ ಚತುರ್ಭುಜ ಅಂತ ಕರಿತೇನೆ ಅಂತ ನೋಡೋದಾದರೆ, ಇಲ್ಲಿ ನಾನು ನಿಮ್ಗೆ ಆಲ್ರೆಡಿ ಗೊತ್ತು, ಇದರ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ? 180 ಡಿಗ್ರಿ ಇರುತ್ತೆ. ಹಾಗೆ ಒಂದು ಬಿಂದುವಿನಲ್ಲಿ ಉಂಟಾದ ಕೋನ ಯಾವಾಗಲೂ 180 ಡಿಗ್ರಿಗಿಂತ ಒಳಗಿದ್ದರೆ, ಕಮ್ಮಿ ಇದ್ದರೆ ಆ ಚತುರ್ಭುಜ ಏನಿರುತ್ತೆ ಅದನ್ನು ನಾವು ಬಹಿರ್ವಕ್ರ ಚತುರ್ಭುಜ ಅಂತ ಕರಿಬೋದು. ಇಲ್ಲಿ ನೀವು ನೋಡೋದಾದರೆ ಇಲ್ಲಿ 4 ಕೋನಗಳಿದೆ. 4 ಕೋನಗಳಲ್ಲಿ ಒಂದೊಂದು ಕೋನದ ಅಳತೆ ಏನಾಗಿರುತ್ತೆ? 180 ಡಿಗ್ರಿಗಿಂತ ಕಮ್ಮಿ ಇರುತ್ತೆ. ಹಾಗಾಗಿ ಇದನ್ನು ನಾನು ಈ ಆಕೃತಿಯನ್ನು ನಾನೇನಂತ ಕರಿಬೋದು? ಬಹಿರ್ವಕ್ರ ಚತುರ್ಭುಜ ಅಂತ ಕರಿಬೋದು. ಅಂದರೆ ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಇದನ್ನು ಕಾನ್ವೆಕ್ಸ್ ಕ್ವಾಡ್ರಿಲ್ಯಾಟ್ರಲ್ ಅಂತ ಕರೀತಾರೆ. ಈಗ ಈ ಆಕೃತಿಯನ್ನು ನೋಡೋದಾದರೆ ನಾನು ಒಂದು ಬಿಂದುವಿನಿಂದ ಅಭಿಮುಖ ಬಿಂದು ಏನಿದೆ ಅದಕ್ಕೆ ನಾನು ಕರ್ಣವನ್ನು ಎಳೆದಾಗ ಅಥವಾ ತೋರಿಸಿದಾಗ ನೋಡಿ, ಈ ಬಿಂದುವಿನಿಂದ ಈ ಬಿಂದುವಿನ ಅಭಿಮುಖ, ಇದು ಅಭಿಮುಖ ಶೃಂಗಬಿಂದು. ಇಲ್ಲಿ ಒಂದು ಕರ್ಣವನ್ನು ಎಳೆದಾಗ ಏನಾಗ್ತಿದೆ, ಅದು ಚತುರ್ಭುಜದಿಂದ ಹೊರ ತೋರಿಸ್ತಾ ಇದೆ, ಅಂದರೆ ಹೊರವಲಯದಲ್ಲಿದೆ. ಹಾಗಾಗಿ ಈ ಆಕೃತಿಯನ್ನು ನಾವು ಏನಂತ ಕರಿಬೋದು? ಅಂತರ್ವಕ್ರ ಚತುರ್ಭುಜ ಅಂತ ಕರಿಬೋದು. ಅಂದರೆ ಇದರಲ್ಲಿ ಒಂದು ಕೋನ ಏನಿದೆ ಅದು 180 ಡಿಗ್ರಿಗಿಂತ ಜಾಸ್ತಿ ಇದೆ. ಹಾಗಾಗಿ ಈ ಆಕೃತಿ ಏನಿದೆ, ಈ ಆಕೃತಿಯನ್ನು ನಾವು ಅಂತರ್ವಕ್ರ ಚತುರ್ಭುಜ ಅಂತ ಕರಿಬೋದು. ಈ ರೀತಿ ಮಕ್ಕಳಿಗೆ ಚತುರ್ಭುಜದ ಪರಿಕಲ್ಪನೆಗಳನ್ನು ಪರಿಚಯಿಸಿ ಮತ್ತು ಅವುಗಳ ಗುಣಲಕ್ಷಣಗಳನ್ನ ತಿಳಿಸ್ಬೋದು. ಮತ್ತು ನಮ್ಮ ಕಿಟ್ನಲ್ಲಿ ಏನಿದೆ ಈ ಮಾದರಿನ ನಾವು ಏನಂತ ಕರಿತೀವಿ? ರೇಖಾಗಣಿತದ ಬಹುಕಲಿಕಾ ಮಾದರಿ. ಇದನ್ನು ಬಳಸ್ಕೊಂಡು ನಾವು ಈ ಚತುರ್ಭುಜ ಏನಿದೆ ಅದರ ಒಳಕೋನಗಳ ಮೊತ್ತ, ಅಂದರೆ ಇದನ್ನು ಯಾವುದೇ ರೀತಿಯಲ್ಲಿ ಅಳತೆಗಳನ್ನ ಚೇಂಜ್ ಮಾಡಿದಾಗ, ಬಾಹುವಿನ ಅಳತೆಗಳು ಚೇಂಜ್ ಮಾಡಿದಾಗ ಬೇರೆ ಬೇರೆ ಥರದ ಆಕೃತಿಗಳು ಉಂಟಾಗುತ್ತೆ, ಅಂದರೆ ಬೇರೆ ಬೇರೆ ಥರದ ಚತುರ್ಭುಜಗಳು ಉಂಟಾಗುತ್ತೆ. ಅಂದರೆ ಅದರ ಒಳಕೋನಗಳ ಮೊತ್ತ ಆವಾಗಲೂ ಏನಾಗಿರುತ್ತೆ, 360 ಡಿಗ್ರಿ ಆಗಿರುತ್ತೆ ಅನ್ನೋದನ್ನ ಈ ಮಾದರಿಯನ್ನು ತೋರಿಸಿ ಮಕ್ಕಳಿಗೆ ನಾವು ಪರಿಕಲ್ಪನೆಯನ್ನು ಮೂಡಿಸ್ಬೋದು. ಈಗ ಈ ಮಾದರಿಯನ್ನು ಬಳಸ್ಕೊಂಡು ನಾವೇನು ಮಾಡಿದ್ದೇವೆ, ಅಂತರ್ವಕ್ರ ಚತುರ್ಭುಜವನ್ನು ರಚನೆ ಮಾಡಿದ್ದೇವೆ. ಸೊ ಈ ಚತುರ್ಭುಜದಲ್ಲೂ ಸಹ ಒಳಕೋನಗಳು ಎಷ್ಟಿವೆ ಅಂತ ನೋಡೋದಾದರೆ, ಈಗ ಈ ಒಂದು ಶೃಂಗಬಿಂದುವಿನಿಂದ ಎಷ್ಟು ಕೋನ ಉಂಟಾಗಿದೆ ಅದನ್ನು ನೋಡೋದಾದರೆ, ನಾನು ಇದು ನನ್ನ ರೆಫರೆನ್ಸ್ ಪಾಯಿಂಟ್ ಆಗುತ್ತೆ. ಸೊ ಇಲ್ಲಿ 0 ಇದೆ, ಇಲ್ಲಿಂದ ನಾನು ಇಲ್ಲಿಗೆ ಎಣಿಸಿದಾಗ ನನಗೆ ಒಟ್ಟು ಎಷ್ಟು ಕೋನ ಸಿಗುತ್ತೆ, 0 ಇಂದ ಈ ಕೋನ ರೆಫರೆನ್ಸ್ ಮಾಡಿದಾಗ ನನಗೆ ಟೋಟಲಾಗಿ 75 ಡಿಗ್ರಿ ಸಿಕ್ತು. ಅಂದರೆ ಒಂದು ಕೋನದ ಅಳತೆ ನನಗೆ ಎಷ್ಟು ಸಿಕ್ತು, 75 ಡಿಗ್ರಿ ಸಿಕ್ತು. ಅದೇ ರೀತಿ ಈ ಕೋನ ಇದೆ, ಇಲ್ಲಿ ಒಂದು ಕೋನ ಇದೆ, ಅದನ್ನು ನಾವು ಅಳತೆ ಮಾಡೋಣ. ಇಲ್ಲಿ ನನ್ನ 0 ಇದೆಯಲ್ಲ, ಇದು ನನ್ನ ರೆಫರೆನ್ಸ್ ಪಾಯಿಂಟು. ಇಲ್ಲಿಂದ ನಾನು ಇಲ್ಲಿಗೆ ತೋರಿಸಿದಾಗ ಎಷ್ಟಾಗುತ್ತೆ ಅದರದ್ದು ಮೊತ್ತ 40 ಡಿಗ್ರಿ. ಎರಡು ಕೋನಗಳು ಸಿಕ್ತು. ಈಗ ಇಲ್ಲಿ ಒಂದು ಕೋನ ಇದೆ, ಮೂರನೇ ಕೋನ, ಅದು ಎಷ್ಟಾಗುತ್ತೆ ನೋಡೋಣ. ಸೊ ಇಲ್ಲಿ 0 ಇದೆ, ಇದು ನನ್ನ ರೆಫರೆನ್ಸ್ ಪಾಯಿಂಟು. ಇಲ್ಲಿಂದ ನಾನು ಹೀಗೆ ಇದರ ಅಳತೆಯನ್ನು ಮಾಡಿದಾಗ ನಮಗೆ ಅದು ಎಷ್ಟರಲ್ಲಿ ತೋರಿಸ್ತಾ ಇದೆಯಪ್ಪ ಅಂತಂದರೆ 195 ಡಿಗ್ರಿ. ಈಗ ಕಡೆಯದಾಗಿ ಇನ್ನೊಂದು ಕೋನ ಇದೆ, ಇದನ್ನು ನಾವು ಅಳತೆ ಮಾಡಿದಾಗ ಎಷ್ಟು ಸಿಗುತ್ತೆ, ಈ 0 ಇದೆಯಲ್ಲ, ಇಲ್ಲಿಂದ ಇಲ್ಲಿಗೆ ನಾವು ತೋರಿಸಿದಾಗ 0ಯಿಂದ ಇಲ್ಲಿಗೆ ಇಲ್ಲಿಗೆ ತೋರಿಸಿದಾಗ ಎಷ್ಟು ಸಿಕ್ತು ನಮಗೆ, 50 ಡಿಗ್ರಿ. ಈಗ ಈ ಎಲ್ಲ 4 ಕೋನಗಳನ್ನ ನಾವು ಬರೆದುಕೊಂಡ್ವಿ. ಸೊ ಇವಾಗ ನಾವೇನು ಮಾಡಬೇಕು? ಈ 4 ಕೋನಗಳನ್ನ ನಾವು ಕೂಡಿಸ್ಬೇಕು. ಸೊ ಕೂಡಿಸಿದಾಗ ನಮಗೇನು ಸಿಗುತ್ತೆ? 25, 40, 195, 50. ಸೊ 5 + 5 10, ದಶಕ 1, 9 + 5 14, 14 + 4 18, 18 1 19, 19 7 ಬಂದರೆ 26. ಸೊ 2 ದಶಕ ಆಗುತ್ತೆ. 2 + 1 ಮಾಡಿದ್ರೆ 360 ಆಯಿತು. ಅಂದರೆ ಇಲ್ಲೂ ಸಹ 4 ಕೋನಗಳ ಮೊತ್ತ ಎಷ್ಟಾಯಿತು? 360 ಡಿಗ್ರಿ ಆಯಿತು. ಸೊ ಇದೇ ರೀತಿ ನಮಗೆ ಬಹಿರ್ವಕ್ರ ಅಂತ ಚತುರ್ಭುಜ ಇದೆ, ಅಂದರೆ ಅವುಗಳ ಒಳಕೋನಗಳ ಮೊತ್ತ ಎಷ್ಟು ಅಂತ ನೋಡೋಣ. ಈಗ ನಾವು ಈ ಮಾದರಿಯನ್ನು ಗಮನಿಸೋಣ. ಇಲ್ಲಿ ನಾವೇನು ರಚನೆ ಮಾಡಿದ್ದೇವೆ? ಬಹಿರ್ವಕ್ರ ಚತುರ್ಭುಜ. ಸೊ ಇದರ ಗುಣಲಕ್ಷಣ ಗೊತ್ತಿದೆ, ಆದರೆ ಇದರ ಒಳಕೋನಗಳ ಮೊತ್ತ ಎಷ್ಟು ಅಂತ ಗೊತ್ತಿಲ್ಲ. ಸೊ ಅದನ್ನು ನಾವು ಪರೀಕ್ಷೆ ಮಾಡೋಣ. ಸೊ ಮೊದಲಾಗಿ ನಾನೇನು ಮಾಡ್ತೀನಿ, 4 ಬಾಹು ಇದೆ, 4 ಕೋನ ಇದೆ ಅಲ್ವಾ? ಈಗ ಒಂದು ಬಿಂದುವಿನ ಕೋನವನ್ನು ನಾನು ಅಳತೆ ಮಾಡ್ತೇನೆ. ಹಾಗೆ ಈ ಬಾಹು ಏನಿದೆ, ಈ ಬಾಹುಕ್ಕೆ ಏನಿದೆ ಅನ್ನೋದು ಸಂಬಂಧವನ್ನು ಹೇಳ್ತೇನೆ. ಅಂದರೆ ಇದು ಮತ್ತು ಇದರ ಅಭಿಮುಖ ಬಾಹು ಎಷ್ಟು ಮಾನಗಳಿವೆ, ಅಂದರೆ ಉದ್ದ ಎಷ್ಟಿದೆ ಅದನ್ನು ಎಣಿಸೋದಾದರೆ 1 ಮಾನ, 2 ಮಾನ, 3 ಮಾನ, 4 ಮಾನ, 5 ಮಾನ, 6, 7, 8, 9. ಅಂದರೆ ಇಲ್ಲಿ 9 ಏಕಮಾನಗಳಿವೆ. ಅದೇ ನಾವು ಅಭಿಮುಖ ನೋಡಿದಾಗ ಇಲ್ಲೂ ನಾವು ಎಣಿಸೋಣ. 1 ಏಕಮಾನ, 2 ಏಕಮಾನ, 3, 4, 5, 6, 7, 8, 9. ಅಂದರೆ ಈ ಬಾವು ಈ ಅಭಿಮುಖ ಬಾಹುಗೆ ಏನಾಗಿದೆ? ಸಮಾಂತರವಾಗಿದೆ ಮತ್ತು ಸಮನಾದ ಉದ್ದದಲ್ಲಿ ಇದೆ. ಅದೇ ರೀತಿಯಾಗಿ ಇನ್ನೆರಡು ಅಭಿಮುಖ ಬಾಹುಗಳಿದೆಯಲ್ಲ, ಅದನ್ನು ನಾವು ಪರೀಕ್ಷೆ ಮಾಡೋಣ. 1 ಮಾನ, 2 ಏಕಮಾನ, 3 ಏಕಮಾನ, 4, 5, 6, 7, 8, 9, 10. ಸೊ ಇಲ್ಲಿ ಇದರ ಉದ್ದ ಎಷ್ಟಾಯಿತು? 10 ಆಯಿತು. ಹಾಗೆ 1, 2, 3, 4, 5, 6, 7, 8, 9, 10. ಹಾಗಾಗಿ ಇಲ್ಲೂ ಕೂಡ ಅಭಿಮುಖ ಬಾಹುಗಳೇನಾಗಿವೆ? ಸಮನಾಗಿವೆ. ಅಂದರೆ ಈ ಚತುರ್ಭುಜವನ್ನು ನಾವು ಏನಂತ ಕರಿತೀವಿ? ಸಮಾನಾಂತರ ಚತುರ್ಭುಜ ಅಂತ ಕರಿತೀವಿ. ಅಂದರೆ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿದ್ದರೆ, ಸಮಾನ ಅಂತರದಲ್ಲಿದ್ದರೆ ಅವುಗಳನ್ನ ನಾವು ಏನಂತ ಕರಿತೇವೆ? ಸಮಾಂತರ ಚತುರ್ಭುಜ ಅಂತ ಕರಿತೇವೆ. ಈಗ ಇದರ ಒಳಕೋನಗಳ ಮೊತ್ತ ಎಷ್ಟಾಗ್ಬೋದು ಅದನ್ನು ನೋಡೋಣ ಬನ್ನಿ. ಈಗ ಈ ಬಿಂದುವಿನ ಒಳಕೋನಗಳ ಮೊತ್ತ ಎಷ್ಟಾಯಿತು ಅಂದರೆ 0ಗೆ ನನ್ನ ರೆಫರೆನ್ಸ್ ಪಾಯಿಂಟ್ ಇದೆ, ಇಲ್ಲಿಂದ ಹೀಗೆ ನಾನು ಅಳತೆ ಮಾಡಿದಾಗ ನನಗೆ ಎಷ್ಟು ಕಾಣಿಸ್ತಿದೆ? 80 ಡಿಗ್ರಿ ಕಾಣಿಸ್ತಿದೆ. ಸೊ ಹಾಗಾದರೆ ಒಂದು ಕೋನದ ಮೊತ್ತ ಎಷ್ಟು? 80 ಡಿಗ್ರಿ. ಪ್ಲಸ್ ಇನ್ನೊಂದು ಕೋನ ಎಷ್ಟಿದೆ? ಇಲ್ಲಿ ನನ್ನ ರೆಫರೆನ್ಸ್ ಪಾಯಿಂಟ್ ಇದೆ 0. ಇಲ್ಲಿಂದ ನಾನು ಹೀಗೆ ಅಳತೆ ಮಾಡಿದ್ರೆ ನನಗೆ ಎಷ್ಟು ಸಿಗುತ್ತೆ? 100 ಡಿಗ್ರಿ. ಪ್ಲಸ್ ಮತ್ತು ಮೂರನೇ ಒಳಕೋನವನ್ನು ನೋಡೋಣ. ಇದನ್ನು ನಾನು ರೆಫರೆನ್ಸ್ ಆಗಿ ನೋಡೋದಾದರೆ ಇಲ್ಲಿ 0 ಇದೆ. ಆ 0ಯಿಂದ ನಾನು ಇಲ್ಲಿ ಗಮನಿಸ್ಕೊಂಡ್ರೆ ನನಗೆ ಎಷ್ಟು ಡಿಗ್ರಿ ಸಿಗುತ್ತಪ್ಪ ಅಂತಂದರೆ 80 ಡಿಗ್ರಿ. ಪ್ಲಸ್ ಕೊನೆ ಒಳಕೋನ ಎಷ್ಟಿದೆ? ಇಲ್ಲಿ ನನ್ನ 0 ರೆಫರೆನ್ಸ್ ಪಾಯಿಂಟ್ ಇದೆ. ಅದನ್ನು ಹೀಗೆ ಅಳತೆ ಮಾಡಿದಾಗ ಎಲ್ಲಿಗೆ ಬಂದು ನಿಂತ್ಕೋತಾ ಇದೆ? 100ಕ್ಕೆ ಬಂದಿದೆ. ಇದರ ಒಳಕೋನ ಮೊತ್ತ ಎಷ್ಟಾಯಿತು? 100 ಡಿಗ್ರಿ. ಸೊ ಈಗ 4 ಒಳಕೋನಗಳು ಸಿಕ್ತು. ಇದನ್ನು ನಾನು ಕೂಡಿದ್ರೆ ನನಗೆ ಎಷ್ಟಾಗುತ್ತಪ್ಪ ಅಂತಂದರೆ 360 ಡಿಗ್ರಿ. ಹಾಗಾಗಿ ಯಾವುದೇ ವಿಧದ ಚತುರ್ಭುಜ ನಾವು ತಗೊಂಡ್ರೆ ಅದರ ಒಳಕೋನಗಳ ಮೊತ್ತ ಎಷ್ಟಿರುತ್ತಪ್ಪ ಅಂತಂದರೆ 360 ಡಿಗ್ರಿ. ಹೀಗೆ ಮಕ್ಕಳಲ್ಲಿ ಅಂತರ್ವಕ್ರ ಮತ್ತು ಬಹಿರ್ವಕ್ರ ಚತುರ್ಭುಜದ ಗುಣಲಕ್ಷಣಗಳು ಮತ್ತು ವ್ಯತ್ಯಾಸಗಳು ಮತ್ತು ವಿಶಿಷ್ಟತೆಗಳು ಹಾಗೂ ಅದರ ಒಳಕೋನಗಳ ಮೊತ್ತ, ಹೀಗೆ ವಿದ್ಯಾರ್ಥಿಗಳಿಗೆ ಈ ಪರಿಕಲ್ಪನೆಗಳನ್ನ ಮೂಡಿಸ್ಬೋದು.